ಇವಾಗ ಇಬ್ರು ಎಂಜಾಯ್ ಮಾಡಕ್ ಆಗ್ತಿಲ್ಲ ಪ್ರಾಪರ್ಟಿನ, ಪಾಳ್ ಬಿದ್ದಿದೆ, ಪಾರ್ಥೇನಿಯಂ ಗಿಡ ಹಾಕಿದ್ದಾರೆ, ಎಲ್ಲಾರ ಮನೆಯವ್ರ ಅಕ್ಕಪಕ್ಕದವ್ರು ಚೆನ್ನಾಗಿರೋರೆಲ್ಲ ತೊಗೊಂಬಂದ್ ತಿಪ್ಪೆ ಸುರಿತಿದ್ದಾರೆ. ನಿಮ್ದೇನ್ ಬಹಳ ಚೆನ್ನಾಗಿಲ್ಲ, ಗೊತ್ತಾಯ್ತಲ್ಲ? ಒಂದ್ ಕುರುಡ್ ಕಣ್ಣು ಒಂದ್ ಮೆಳ್ಕಣ್ಣು, ನೇರವಾಗಿ ಹೇಳ್ಬಿಡ್ತಾ ಇದ್ದೀನಿ, ಗೊತ್ತಾಯ್ತಲ್ಲ? ಅವೆಲ್ಲ ಬಂದಾಗ ಆ ಪರಿಸ್ಥಿತಿ ಮಾಡ್ಕೋಬೇಡಿ. ಏನಾದ್ರು ಒಂದ್ ಮಾತುಕತೆ ಮಾಡಿ ಇತ್ಯರ್ಥ ಮಾಡಿ. ಅವರು ಇದ್ದಾರೆ, ಅವ್ರೇನೋ ಸುಮ್ನೆ ಕೊಂಡ್ಕೊಳ್ಳಿಲ್ಲ, ಬಿಟ್ಟಿ ತಗೊಂಡಿಲ್ಲ, ಟ್ರೆಸ್ಪಸರ್ಸ್ ಅಲ್ಲ, ಎಲ್ಲ ಇದಾರೆ ಅವರು. You find out, sit across, do something. ಅವರು ಹಾರ್ಡ್ ಅರ್ನ್ಡ್ ಮನಿನ ಕಳ್ಕೊಂಡ್ಬಿಟ್ಟಿದ್ದಾರೆ. ಒಬ್ರು ಲಾಯರ್ ಹತ್ರ ಬಂದಿದ್ರೆ, ನಿಮ್ಗಳ ಹತ್ರನೇ ಬಂದಿದ್ರೆ ನೀವೇ ಹೇಳ್ತಿದ್ರಿ ಇದೆಲ್ಲ ಚೆನ್ನಾಗಿರೋ ಪ್ರಾಪರ್ಟಿ ಅಲ್ಲಪ್ಪ, ತಗೋಬೇಡಿ, ಹಿಂಗೆಲ್ಲ ಇದೆ ಪ್ರಾಬ್ಲಮ್. ಈ ಬೆಂಗಳೂರಿನಂತ ಊರಲ್ಲಿ ಬಿ ಡಿ ಎ ಸೈಟ್ ಕೊಂಡ್ಕೊಳಕ್ಕಾಗಲ್ಲ. ಸೊ ರೆವಿನ್ಯೂ ಸೈಟ್ಗೆ ಹೋಗ್ತಾರೆ, ಕಷ್ಟಪಟ್ಟು ಕೂಡಿಟ್ಟಿದ್ದ ದುಡ್ಡನ್ನ ನಾಲ್ಕಣಿಗೆ ಸಿಗುತ್ತೆ ಅಂತ ತಗೊಂಡ್ಬಿಡ್ತಾರೆ, ಅದು ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಡ್ತಾರೆ, ಆಮೇಲೆ ಒದ್ದಾಟ ಆಗುತ್ತೆ, ಹ್ಯೂಮನ್ ಪ್ರಾಬ್ಲಮ್ಮು. ಟ್ರೆಸ್ಪಸರ್ಸ್ ಆಗಿ ಹಗಲೋ ರಾತ್ರಿ ಬಂದು ಗುಡಿಸ್ಲಾಕೊಂಡು ಕೂತ್ಕೊಂಡ್ಬಿಟ್ಟು ನಂದೇ ಪ್ರಾಪರ್ಟಿ ಏನ್ ಮಾಡ್ಕೋತೀಯ ಮಾಡ್ಕೊ ಅನ್ನೋರ್ ಕತೆ ಬೇರೆ. They also have some registered sale deed, some owner is there, yes, made some sales, all these things have taken place. Last occasion you wanted to see who is that uh, Ra Somshekhara, Sampath Kumar is there now today. You, you have a clean look at him. <laughs> All right. <laughs> You want, you can take photograph also. So ಅದೇನು what I wanted to say is that uh, a speculative litigation in the name of somebody ಅಲ್ಲ, ಮೊದಲನೇ ಪಾಯಿಂಟ್. ಎರಡನೇದು ಶ್ಯಾಂಪರಿಟಿ ಅವೆಲ್ಲ ಇಲ್ಲ ಇಲ್ಲಿ. ಯಾರ್ having some sale deeds, there is something that has been working out. They try to get it, but they could not. Layout plan ಇಲ್ಲ, ವಿಲೇಜ್ ಪಂಚಾಯತಿ ಖಾತಾ, ಟ್ಯಾಕ್ಸ್ ಪೇಡ್ ರೆಸಿಟಿ ಇಲ್ಲ. ಒಬ್ರು ಪೂರ್ತಿ ಜಾಗನೇ ತಗೊಂಡಿದ್ದಾರೆ, ಇನ್ನೊಬ್ರು ಸೈಟ್ಗಳು ತಗೊಂಡಿದ್ದಾರೆ. ಅವರು ಇನ್ನೊಂದ್ ಸತಿ ಸೈಟ್ಗಳು ತಗೊಂಡಿದ್ದಾರೆ, ಇವರು ಇನ್ನೊಂದ್ ಸತಿ ಸೈಟ್ ಕೊಂಡಿದ್ದಾರೆ. ಒಂದ್ ಸತಿ ಸೈಟ್ ನ ತಗೊಂಡ್ಬಿಟ್ಟಿದ್ಮೇಲಿಂದ ಇನ್ನೊಂದ್ ಸತಿ ಸೈಟ್ ಕೊಡಕ್ಕೆ ಎಲ್ಲಿತ್ತು ಅಂತ ಇವ್ರ ಕಂಟೆನ್ಷನ್. ಅವ್ರ ಸೇಲ್ ಡೀಡ್ ಕೊಟ್ಟೋಗಿತ್ತು ಸ್ವಾಮಿ, ಅದಕ್ಕೆ ನಮ್ ಸೇಲ್ ಡೀಡ್ ವ್ಯಾಲಿಡ್ ಅಂತ ನೀವು ಹಿಂಗೆಲ್ಲ ಇರುವಾಗ ಪೆಕ್ಯುಲರ್ ಫ್ಯಾಕ್ಟ್ಸ್ ಅಂಡ್ ಸರ್ಕಮ್ಸ್ಟಾನ್ಸ್ ಅಲ್ಲಿ it is better you sit across. Whoever wants to retain the property, let them pay the concerned fellow. ಯಾರ್ಯಾರು ಸೈಟ್ ಓನರ್ಸ್ ಇದ್ದಾರೋ ಅವ್ರಿಗೆ ಎಕ್ಸ್ಗೆ ಎಕ್ಸ್, ವೈಗೆ ವೈ ಈ ತರ ತಗೊಂಡು ಎರಡು ಸೇಲ್ ಡೀಡ್ಗಳನ್ನ ಇಟ್ಕೊಂಡು Either way, ಅವರು ಆ ಸೈಟ್ ಓನರ್ ಸಬ್ಸಿಕ್ವೆಂಟ್ ಅವರು ಸಬ್ಸಿಕ್ವೆಂಟ್ ಇರೋರು ಅವ್ರು ಯಾರೋ ಅರ್ಲಿಯರ್ ಸೇಲ್ ಡೀಡೋ ಏನಿದೆ ಅವರು, if they want to retain the property, satisfy the other fellow. If they want to sell it to that fellow and if he is offering the good price and if you are don't want a litigation, take money and go. ಆ ಥರ ಒಂದು ಕೂತ್ಕೊಂಡು ಒಂದು ಕಾಂಪ್ರಮೈಸ್ ಟೇಬಲ್ ಮೇಲೆ ತಾವಿಬ್ಬರು ಕೂತ್ಕೊಂಡು, ಹಿರಿಯರಿದ್ದೀರಿ, ಅನುಭವಸ್ಥರಿದ್ದೀರಿ, ಕಾನೂನು ಎಲ್ಲ ಗೊತ್ತಿದೆ, ಇಬ್ಬರು ಕಕ್ಷಿಗಾರನ್ನು ಕೂಡಿಸ್ಕೊಳ್ಳಿ, ಒಳ್ಳೆ ಮಾತಲ್ಲಿ ಅವ್ರಿಗೆಲ್ಲ ಹೇಳಿ. ಗೊತ್ತಾಯ್ತಲ್ಲ? Your friend now has fairly submitted that there is some flaw, there is some problem, but human problem. He is fair enough, he has understood, ಮಾಡಿದ್ದಾರೆ. ನಾಳೆ ಅದೇ ಪೊಸಿಷನ್ ಅಲ್ಲಿ ನೀವು ಈ ಕಡೆನೂ ಇರ್ತೀರಿ. ಹಾಗಾಗಿ ಒಂದ್ ಕಡೆ ಕೂತ್ಕೊಳ್ಳಿ. Don't shut the doors of compromise. This a special assigned matters, it will be with me, whether it is in December or January or next year December. I may not be very happy to carry all these files for all time to come with me. <laughs> The idea is when some injustice has taken place, how best both of both both the parties are sufferers in this. Some fellow made all these things, suppressed these things, some power of attorney, all these things would have happened. I'm not saying no. Might is the right ಇಂಥದ್ರಲ್ಲೆಲ್ಲ revenue ಸೈಟಿಗೆ ಬಂದ್ರೆ might is the right. Are we in the so called that stone age where you can say might is the right to apply the Darwinism? Is it not? No. We are in a civilized society. There is an authority. There are statutes which are in place. Everyone has to bow to the bow down to the statutory requirements and make it. Such of the people will get the protection from the courts. That's the simple point. Now the question is, there are lapses on their part and some lapses on your part. That's why I said ಕೂಡ್ಕಣ್ಣು ಮೆಳ್ಕಣ್ಣು. And since it's a civil litigation, fifty-one forty-nine will win. Preponderance of plausibilities. But forty-nine is also nearer to fifty-one, you see. So if they are minus five, ten, three, two, well, you may ignore. But it is not so. So ಸ್ವಲ್ಪ ಕೂತ್ಕೊಳ್ಳಿ, ಮಾತಾಡಿ, ಗೊತ್ತಾಯ್ತಲ್ಲ? Take the help of senior counsel. He is fair enough. He is, he is, he is admitting the position of law. He has to, there is no other way. Right? So when senior counsel is finding out some solution for that, you sit across. ಅವ್ರು ಕೇಳ್ದಷ್ಟೆಲ್ಲ ಕೊಡಕ್ಕಾಗಲ್ಲ, ಅವ್ರು ಮಾಡ್ದಷ್ಟೆಲ್ಲ ಕೊಡಕ್ಕಾಗಲ್ಲ. ನೀವು ಕೂತ್ಕೊಳ್ಳಿ. Settlement is always between the two souls. You have to only facilitate them to arrive at a possible conscious settlement. ಏನೂ ಕೊಡಲ್ಲ ಅನ್ಬೇಡಿ, ಗೊತ್ತಾಯ್ತಲ್ಲ? ಅದನ್ನ ಅವ್ರಿಗೆ ಹೇಳಿ ಅವ್ರಿಗೆ.
Here,
ಅಲ್ಲ, ಅವ್ರಿಗೆಲ್ಲ ಹೇಳಿ, ಏನು ಕೊಡಲ್ಲ ಅಂತೆಲ್ಲ ಹೇಳ್ಬೇಡಿ ಅಂತ. ಲೊಟ್ಟೆ ಗೊಲ್ಲಳ್ಳಿ ಇವತ್ತು ಕಳ್ಳನ್ ಕೈ ಕೊಟ್ರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬರುತ್ತೆ. ಅವತ್ ಯಾವತ್ತು ತಲೆ ಹೊಡಿತಿದ್ರಲ್ಲಿ. ಈಗ ಬಸ್ ರೂಟೇ ಆಗೋಗಿದೆ. And it is practically the, I think, busiest road than any other road because it is connecting two or three. ಹೂನಪ್ಪ, ಯಾರ್ ಬೇಡ ಅಂದ್ರು ಚಂದ್ರಶೇಖರ, ನೀವು ಸರಿ. ಆಯ್ತಪ್ಪ, ಎಲ್ಲ ಇದಾರಲ್ಲ. ಈ ಅದಕ್ಕೆ ಹೇಳಿದ್ದು ಏನಾದ್ರು ಒಂದ್ ಇತ್ಯರ್ಥ ಮಾಡ್ಲಿ ಅಂತ. ಅವರು ಬೇಕಾದಷ್ಟು ಜನ ಎಲ್ಲ ಲಿಟಿಗೇಷನ್ ಎಲ್ಲ ನೋಡಿದ್ದಾರೆ, ಗೊತ್ತಾಯ್ತಲ್ಲ? ಸೊ ಅದಕ್ಕೆ ಹೇಳಿದ್ದು some solution you find out. ಕೂತ್ಕೊಂಡು ಮಾತಾಡಿ, ಇಷ್ಟೆಲ್ಲ ಇಷ್ಟು ಅಂತ ಹೇಳಿ, ಅವ್ರಿಗೂ ಏನಾದ್ರು ಮಾಡಿ, ಇವ್ರಿಗೂ ಏನಾದ್ರು ಮಾಡಿ. ಇವಾಗ ಇಬ್ರು ಎಂಜಾಯ್ ಮಾಡಕ್ ಆಗ್ತಿಲ್ಲ ಪ್ರಾಪರ್ಟಿನ, ಪಾಳ್ ಬಿದ್ದಿದೆ. ಪಾರ್ಥೇನಿಯಂ ಗಿಡ ಹಾಕಿದ್ದಾರೆ, ಎಲ್ಲಾರ ಮನೆಯವ್ರ ಅಕ್ಕಪಕ್ಕದವ್ರು ಚೆನ್ನಾಗಿರೋರೆಲ್ಲ ತೊಗೊಂಬಂದ್ ತಿಪ್ಪೆ ಸುರಿತಿದ್ದಾರೆ. It has become a garbage yard. ಸ್ವಲ್ಪ ನೋಡಿ, ಗೊತ್ತಾಯ್ತಲ್ಲ? ಇದನ್ನ ಇಟ್ಕೊಂಡು ಎಷ್ಟು ದಿನ ಅಂತ ಒದ್ದಾಡೋದು? One solution already we suffered some parties have suffered some adverse orders. Some of them are having the advantage of one orders. ಕೂತ್ಕೊಂಡು ಮಾಡಿ. ಅವ್ರಿಗೆ ಬೇಡವಂತ? ಇಲ್ಲ ಇಲ್ಲ, ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಬೇಡ ಅಂತಾರೆ. ಆರ್ಡರ್ ಮಾಡ್ಬೇಕು ಅಂದ್ರೆ ಕೋರ್ಟಿಂದ ಆರ್ಡರ್ ಮಾಡ್ಬೇಡ, ಇಲ್ಲ ಅಂತ ಬರೆದ್ರಾಯ್ತು ಅವ್ರದ್ದು. Body language is in the form of not to go for any settlement ಅಂತ. If they think that their case is so strong, we know how to write it. ಹ್ಮ್ ಮಾತು ಮಾತಾಡಿ. ಏನಾಯ್ತು? Sir, you are good. Your submissions are taken in the right perspective. No problem. No party should understand, you know, that they have got the hundred percent case. And I'll tell you, if somebody has got the hundred percent case, such persons are not before the court. Right? That's the point. ಮತ್ತೆ ಕೋರ್ಟ್ನವ್ರಿಗೆ ಗೊತ್ತಿರುತ್ತೆ, it can see the end. With with experience the court can see the end. ಅಲ್ಲಿ ಕಾಣ್ತಿರುತ್ತೆ ನಮ್ಗೆ, ಅದನ್ನ ಹೇಳ್ತೀವಿ ಹೀಗಿದೆ ನೋಡಿ ಅಂತ. ಅವಕಾಶ ಕೊಡೋದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಪಕ್ಷಿಗಾರಿಗೆ ಯಾಕೆ ಅವಕಾಶ ಕೊಡೋದು ಅಂದ್ರೆ, ನಂದಾದ್ರೆ ಜಜ್ಮೆಂಟ್, ನಿಮ್ದಾದ್ರೆ settlement. You are putting an end to the lis, not to the case. ಬೇರೆ if I deliver the judgment is only on the case. ಎಂತೆಂತ ಕ್ಲಿಷ್ಟಕರವಾಗಿರ್ತಕ್ಕಂಥ ಕೇಸಸ್ ಮುಗ್ದೋದ್ವು. ಅರವತ್ತು ವರ್ಷದ ಲಿಟಿಗೇಷನ್ ಲಾಸ್ಟ್ ರೋಸ್ಟಲ್ಲಿ ನಾನು ಕೂತ್ಕೊಂಡು ಮಾಡಿದಾಗ, last year when I sat for the same R F A back to back, litigation was for sixty years. ಮುಗೀತು.
ಅರವತ್ತು ವರ್ಷ ತಗೊಂಡಿತ್ತು ಸಿಂಪಲ್ ಮಾರ್ಟ್ಗೇಜ್. ಇವತ್ತು ಅದಕ್ಕೆ ಹೇಳಿದ್ದವ್ರಿಗೆ, ಆ ನಿತೀಶ್ಗೆ, ಸಿಂಪಲ್ ಮಾರ್ಟ್ಗೇಜ್ ಮ್ಯಾಟ್ರ್. ಹುಡುಗ ಏನೇನೋ ಮಾತಾಡ್ತಾರೆ, ಅದು ಎಲ್ಲ ಹಂಗಾಗತ್ತೆ. I can see the end there. ಗೊತ್ತಾಗ್ತಾ ಇರುತ್ತೆ ಕಣ್ಮುಂದೆ ಇಲ್ಲಿದೆ ಅಂತ. ಅವ್ರಿಗೆ ಅರ್ಥ ಆಗಲ್ಲ. ಮಧ್ಯದಲ್ಲಿ ಎಲ್ಲಾರು ಇಳ್ಕೊಂಡ್ಬಿಡ್ಲಿ so that they can get get rid of these things ಅಂತ. Today you see what how how fast Mister M R Rajagopal read the mind of the court. How fast! That is experience. ನಾನು ಕೇಳಿದ ಒಂದೇ question, of course that is the question that is to be decided there. ನೀವು ಕೇಳ್ಬೋದು, ಇವ್ರಿಗೆಲ್ಲ ಅನ್ನಿಸ್ಬೋದು, ಇದು ಯಾವಾಗ ಹೆಂಗ್ ಹಿಡಿತಾರೆ ಇದನ್ನ ಅಂತ. ಆ ಹಿಡಿಯೋದೇ ಟೆಕ್ನಿಕ್ಕು. ಆ ನರಲ್ ಪಾಯಿಂಟ್ ಇದೆಯಲ್ಲ, ಅದನ್ನ ಹಿಡಿದು ಬಿಟ್ರೆ ಮುಗೀತು, ಮಿಸ್ಗಕ್ಕಾಗಲ್ಲ. ಅದ್ ಹೇಳಿದ ತಕ್ಷಣ ಅವ್ರು ಏನ್ ಮಾಡಿದ್ರು ಅಂದ್ರೆ, he read the mind of the court very fast. That is the experience. That is the experience. He said, I withdraw the suit. Fine. Nobody prevents anybody to withdraw the suit, no? Nagabhushana ಅವ್ರಿಗೂ ಅರ್ಥ ಆಯ್ತು. ಅದಕ್ಕೆ ಅವರು each others, they complimented to each other, both of them. ಅವ್ರು ಹೇಳಿ ಕೇಳಿ ಪ್ರೊಫೆಸರು ಸಿವಿಲ್ ಲಾನಲ್ಲೇನೆ ಐದಾರು ದಶಕದಿಂದ, five to six decades he's been there. Equally so Mister M R Rajagopal. Half of their experience is mine.
What happened is the experience on both sides.
No, no, that's not the way. Intelligence is not the monopoly of any single individual, you see. God has given brain for all of us. Such a wonderful mechanism. ನನಗೇನಾಗಿರುತ್ತೆ ಅಂದ್ರೆ, I can think in a fashion where I would not be interested in either the plaintiff or the defendant. I am interested in the cause. So I can decide fast. When you take a brief for a particular party, your vision is focused on that particular cause only. So ಎಷ್ಟ್ ಸತಿ ನೋಡಿದ್ರು ಅದೇ ಸರಿ ಅನ್ಸುತ್ತೆ. ನಾವ್ ಯಾವ್ದಾದ್ರು ರಿಪೋರ್ಟಬಲ್ ಜಜ್ಮೆಂಟ್ ನ ತುಂಬಾ ಇಂಪಾರ್ಟೆಂಟ್ ಅಂತಾದ್ರೆ, ಯಾರು ಟೈಪ್ ಮಾಡಿರ್ತಾರೋ, ಯಾರು ಡಿಕ್ಟೇಟ್ ಮಾಡಿರ್ತಾರೋ ಅವರಿಬ್ರು ಬಿಟ್ಬಿಟ್ಟು ಮೂರನೇ ಅವ್ರು ಕೊಡ್ತೀವಿ, ನೀವು ನೋಡಿ ಅಂತ. ಯಾಕೆಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ಮಾಡಿದ್ದೇ ಕರೆಕ್ಟು ಅಂತ ಇರುತ್ತೆ ಬಯಾಸು. ಕಣ್ಣು it will read like that. ಇವ್ರಿಗೆಲ್ಲ ಯಾವಾಗ ಅನ್ಸುತ್ತೆ, ಸರ್ ಚೆನ್ನಾಗಿ ಮಾಡಿದ್ ಒಂದು ಹೇಳಲ್ಲ, ಬರೇ ಮಿಸ್ಟೇಕ್ನೇ ತೆಗ್ದು ತೆಗ್ದು ಕೊಡ್ತೀರಾ ಅಂತ.
ಅರವತ್ತೆಪ್ಪತ್ತು ಎಂಬತ್ತು ನೂರು ಪೇಜ್ ಅಲ್ಲಿ I will only find out the while signing itself I will find the mistakes. Oh, this is there, this is there ಅಂತ. ಹಂಗೂ ಒಂದು ಎರಡು ಉಳ್ಕೊಂಡ್ಬಿಡುತ್ತೆ. That is because the brain says that is it's correct because it has assumed the mistake has not been looked into. So it tells the it over, it dominates on the other organs and then says sensory organs and says this is correct. ಹಾಗೆ ಡಿಫೆಂಡೆಂಟ್ ಬ್ರೀಫ್ ತಗೊಂಡ್ರೆ ಪ್ಲೈಂಟ್ ಅವರ್ಮೆಂಟ್ಸ್ ನೀವು ಓದ್ತೀರಿ, ಪ್ಲೈಂಟ್ ಅವರ್ಮೆಂಟ್ಸ್ ಓದ್ಬಿಟ್ಟು ಅವ್ನಿಗೇನೋ ಪ್ರಶ್ನೆ ಕೇಳ್ತೀರಿ, ಅವ್ರವೆಲ್ಲ ಹೇಳ್ತಾರೆ, ನಿಮ್ ಮೈಂಡ್ಗೆ ಒಂದು ಲೈನ್ ಬರುತ್ತೆ, ಓ ಇದಕ್ಕೆ ಹಿಂಗೆ ನಾನು ಉತ್ತರ ಹೇಳ್ಬೋದು ಅಂತ. ಆ ಫ್ರೇಮ್ ಸೆಟ್ ಆಗ್ಬಿಟ್ರೆ ಅದನ್ನ ಚೇಂಜ್ ಮಾಡಕ್ ಬರಲ್ಲ. ಅವ್ರಿಗೂ ಅಷ್ಟೇ, ಅವ್ನ್ ಬಂದ್ ಕಕ್ಷಿಗಾರ ಹೇಳಿದ ನಂಗೆ ಇಂಥ ತೊಂದರೆ ಆಗಿದೆ, ನನ್ನ ಹತ್ರ ಇಂಥದ್ದಿದೆ, ಅದನ್ನ ಹಾಕ್ಬಿಟ್ಟಿದ್ದಾನೆ, ಆ ಫ್ರೇಮ್ ಹಾಕ್ಬಿಡ್ತಾರೆ, ಅಲ್ಲಿಂದ ಮಿಸ್ಗಕ್ಕಾಗಲ್ಲ. They can't think beyond that. Whereas here it makes no difference whether this is frame, this is frame, it makes no difference. I can think independently and then say this could be done. That's the point. Yes. ಬನ್ನಿ ರಾಮಲಿಂಗಂ.